ಆತ್ಮೀಯರೇ, Shakti Kannada ದ ಹೊಸ ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಜಮ್ಮು ಕಾಶ್ಮೀರದ ಮಡಿಲಲ್ಲಿ ಪ್ರಕೃತಿಯ ರಮಣೀಯ ತಾಣವಾದ ಪಹಲ್ಗಾಮ್ ಇರೋದು ನಿಮಗೆಲ್ಲ ಗೊತ್ತಿರುವ ವಿಷಯ. ಲಿದ್ದರ್ ನದಿಯ ದಡದಲ್ಲಿ ನೆಲೆಸಿರುವ ಮಮಲೇಶ್ವರನ ದೇವಾಲಯದ ಬಗ್ಗೆ ನಿಮಗೆ ಗೊತ್ತಾ? ಇದು ಕೇವಲ ಒಂದು ಕಲ್ಲಿನ ದೇವಾಲಯವಲ್ಲ, ತ್ಯಾಗ ಮತ್ತು ಮನುಷ್ಯನ ಗ್ರಹಿಕೆಗೆ ನಿಲುಕದ ಶಕ್ತಿಯ ಕೇಂದ್ರಬಿಂದು. ಸರಿಸುಮಾರು 400 ವರ್ಷಗಳಿಂದ ಮುಚ್ಚಲ್ಪಟ್ಟಿದ್ದ ಈ ದೇವಾಲಯದ ನೆಲಮಾಳಿಗೆಯ ಮೇಲೆ ಉಗ್ರರು ದಾಳಿ ಮಾಡಿದರು. ಅಲ್ಲಿದ್ದ ಪೂಜಾರಿಯನ್ನು ಹೆದರಿಸಿ, ಭಕ್ತರನ್ನು ಬೆದರಿಸಿ ನಿಧಿ ಇದ್ದ ನೆಲಮಾಳಿಗೆಯೊಳಗೆ ಪ್ರವೇಶ ಮಾಡಿದರು. ಆನಂತರ ನಡೆದ ಘಟನೆ ಕೇಳಿದ್ರೆ ನೀವು ಬೆಚ್ಚಿ ಬೀಳ್ತೀರಾ. ಉಗ್ರರಿಗಾದ ಸ್ಥಿತಿಗತಿ ನೋಡಿದ್ರೆ ದಂಗಾಗಿ ಹೋಗ್ತೀರಾ. ಅದಕ್ಕಾಗಿ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಈ ಕತೆ ನಿಮಗೆ ಇಷ್ಟವಾದ್ರೆ ಒಂದೇ ಒಂದು ಲೈಕ್ ಕೊಟ್ಟು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಜಮ್ಮು ಕಾಶ್ಮೀರ ನಮ್ಮ ಹಿಂದೂ ಧರ್ಮಕ್ಕೆ ಒಂದು ಮಹತ್ವದ ಕೇಂದ್ರ. ಇಲ್ಲಿ ಮಹಾದೇವನಿಗೆ ಸಮರ್ಪಿತವಾದ ಅನೇಕ ಪ್ರಮುಖ ದೇವಾಲಯಗಳಿವೆ. ಅವುಗಳಲ್ಲಿ ಮಮಲೇಶ್ವರ ಮಹಾದೇವ ದೇವಾಲಯವು ಒಂದು. ಕಾಶ್ಮೀರ ಕಣಿವೆಯ ಪಹಲ್ಗಾಮ್ನಿಂದ ಕೇವಲ 1 ಮೈಲಿ ದೂರದಲ್ಲಿರುವ ಈ ದೇವಾಲಯಕ್ಕೆ ಹಿಂದೂ ಭಕ್ತರು ಶತಮಾನಗಳಿಂದಲೂ ಪೂಜೆ ಸಲ್ಲಿಸುತ್ತಾ ಬಂದಿದ್ದಾರೆ. ವಿಪರ್ಯಾಸವೆಂದರೆ ಈ ಪ್ರದೇಶವು ಹೆಚ್ಚಾಗಿ ಉಗ್ರರ ಚಟುವಟಿಕೆಗೆ ತತ್ತರಿಸಿದೆ. ಕೆಲವು ವರ್ಷಗಳಿಂದ ಪಹಲ್ಗಾಮ್ ಭಯೋತ್ಪಾದಕ ದಾಳಿಗಳಿಗೆ ತುತ್ತಾಗುತ್ತಾ ಬರುತ್ತಿದೆ. ಒಂದು ಕರಾಳ ದಿನದಂದು ಅನಂತನಾಗ್ ಜಿಲ್ಲೆಯ ಪಹಲ್ಗಾಮ್ ಪ್ರದೇಶದಲ್ಲಿ ಅಮರನಾಥ ಯಾತ್ರಿಗಳಿಂದ ತುಂಬಿದ್ದ ಬಸ್ನ ಮೇಲೆ ಲಷ್ಕರ್ ಎ ತಯ್ಯಬಾ ಭಯೋತ್ಪಾದಕರು ಇದ್ದಕ್ಕಿದ್ದಂತೆ ದಾಳಿ ಮಾಡಿದರು. AK-47 ರೈಫಲ್ಗಳಿಂದ ಸುರಿದ ಗುಂಡಿನ ಮಳೆಯಲ್ಲಿ 28 ಮುಗ್ಧ ಯಾತ್ರಿಗಳು ಸಾವನ್ನಪ್ಪಿದರು, ಅಸಂಖ್ಯಾತ ಜನರು ಗಾಯಗೊಂಡರು. ಆ ದಾಳಿ ಎಷ್ಟು ವ್ಯವಸ್ಥಿತವಾಗಿತ್ತೆಂದರೆ ಯಾವ ಧರ್ಮ ಎಂದು ಕೇಳಲಿಲ್ಲ, ಜಾತಿ ಭಾಷೆ ಯಾವುದೂ ಪರಿಗಣಿಸಲಿಲ್ಲ. ಹಿಂದೂಗಳು ಎಂಬ ಕಾರಣದಿಂದ ಬಸ್ನ ಮೇಲೆ ಉಗ್ರರು ದಾಳಿ ಮಾಡಿದರು. ಆ ದಾಳಿಯಿಂದ ಪಹಲ್ಗಾಮ್ ಕಣಿವೆ ನಡುಗಿತು. ಭಾರತಾಂಬೆಯ ಸ್ವರ್ಗವೆಂದು ಕರೆಯಲ್ಪಡುತ್ತಿದ್ದ ಈ ಸ್ಥಳದಲ್ಲಿ ಮಹಾದೇವನ ಭಕ್ತರ ನೆತ್ತರು ಹರಿಯಿತು. ಈ ನಿರ್ದಯ ಹತ್ಯಾಕಾಂಡದ ನಂತರ ಇಡೀ ದೇಶದಲ್ಲಿ ಆಕ್ರೋಶ ಭುಗಿಲೆದ್ದು ನಮ್ಮ ಸರ್ಕಾರ ಆಪರೇಷನ್ ಶಿವಶಕ್ತಿಯನ್ನು ಪ್ರಾರಂಭಿಸಿತು. ಇಷ್ಟೆಲ್ಲ ಆದ್ರೂ ಕೂಡ ಉಗ್ರರು ಯಾವ ಬಿಲದಿಂದ ನಮ್ಮ ದೇಶಕ್ಕೆ ಕಾಲಿಡುತ್ತಿದ್ದಾರೋ ಗೊತ್ತಿಲ್ಲ. ಆದ್ರೆ ಆಗಾಗ ಗುಂಡಿನ ಶಬ್ದಗಳು ಈ ಕಣಿವೆಯಲ್ಲಿ ಕೇಳುತ್ತಿರುವುದು ಮಾತ್ರ ಸುಳ್ಳಲ್ಲ. ಇದೇ ರೀತಿ ಸುಮಾರು 1600 ವರ್ಷಗಳಷ್ಟು ಹಳೆಯ ದೇವಸ್ಥಾನವಿದು. ಒಂದು ಪ್ರಾಚೀನ ಕಥೆಯ ಪ್ರಕಾರ ಈ ಸ್ಥಳದಲ್ಲಿ ಪಾರ್ವತೀ ದೇವಿ ಅರಿಶಿನದಿಂದ ಗಣೇಶನನ್ನು ಸೃಷ್ಟಿಸಿದರು. ಆನಂತರ ಗಣೇಶನನ್ನು ದ್ವಾರಪಾಲಕನಾಗಿ ನೇಮಿಸಿ ಅನುಮತಿ ಇಲ್ಲದೆ ಯಾರೂ ಒಳಗೆ ಪ್ರವೇಶಿಸಬಾರದು ಎಂದು ಆಜ್ಞೆ ಮಾಡಿದರು. ಶಿವನು ಅಲ್ಲಿಗೆ ಬಂದಾಗ ಗಣೇಶ ಶಿವನನ್ನು ಒಳಗೆ ಹೋಗದಂತೆ ತಡೆದರು. ಕೋಪಗೊಂಡ ಶಿವನು ಗಣೇಶನ ತಲೆಯನ್ನು ಕತ್ತರಿಸಿದರು. ಇದನ್ನು ನೋಡಿ ಕೆಂಗಣ್ಣಾದ ಪಾರ್ವತಿಯ ಕೋಪವನ್ನು ಶಾಂತಗೊಳಿಸಲು ಶಿವನು ಗಣೇಶನ ತಲೆಗೆ ಆನೆಯ ತಲೆಯನ್ನು ಜೋಡಿಸಿ ಮರುಜೀವ ನೀಡಿದರು. ಅಂದಿನಿಂದ ಗಣೇಶನನ್ನು ಗಜಾನನ ಎಂದು ಕರೆಯಲಾಗುತ್ತದೆ. ಈ ಪವಿತ್ರ ಘಟನೆ ನಡೆದ ನಂತರ ಇಲ್ಲಿ ಶಿವಲಿಂಗವನ್ನು ಸ್ಥಾಪಿಸಿ ಇದನ್ನು ಮಮಲೇಶ್ವರ ದೇವಾಲಯ ಎಂದು ಕರೆಯಲಾಗುತ್ತದೆ.
ಈ ದೇವಾಲಯ ಕೇವಲ ಧಾರ್ಮಿಕ ಸ್ಥಳವಲ್ಲ, ಇದು ರಹಸ್ಯಮಯ ಇತಿಹಾಸಕ್ಕೂ ಸಂಬಂಧಿಸಿದೆ. ಪ್ರಾಚೀನ ಕಾಲದಲ್ಲಿ ರಾಜ ಜಯಸಿಂಹ ಈ ದೇವಾಲಯವನ್ನು ಬಹಳ ಗೌರವಿಸುತ್ತಿದ್ದರು ಎಂದು ಹೇಳಲಾಗುತ್ತದೆ. ಅವರು ದೇವಾಲಯದ ಶಿಖರಕ್ಕೆ ಚಿನ್ನದ ಕಳಶವನ್ನು ಹಾಕಿಸಿ ಮತ್ತು ದೇವಾಲಯದ ಸಂರಕ್ಷಣೆ ಶತಮಾನಗಳ ಕಾಲ ನಡೆಯಲಿ ಎಂದು ಅಮೂಲ್ಯವಾದ ನಿಧಿಯನ್ನು ದಾನವಾಗಿ ನೀಡಿದ್ದರು. ಈ ನಿಧಿಯನ್ನು ರಕ್ಷಿಸಲು ಹಾಗೂ ಭದ್ರಪಡಿಸಲು ನೆಲಮಾಳಿಗೆಯನ್ನು ಸಹ ನಿರ್ಮಿಸಲಾಯಿತು. ದಂತಕಥೆಯ ಪ್ರಕಾರ ಮಹಾದೇವನಿಗೆ ಕೊರಳ ಮಾಲೆಯಾಗಿರುವ ವಾಸುಕಿ ನಾಗನು ಸ್ವತಃ ಈ ನಿಧಿಗೆ ಕಾವಲುಗಾರನಾಗಿ ಕಾಯುತ್ತಿದ್ದಾನೆ. ಯಾರಾದರೂ ಈ ನಿಧಿಯನ್ನು ಲೂಟಿ ಮಾಡಲು ಪ್ರಯತ್ನಿಸಿದರೆ ವಾಸುಕಿ ನಾಗನ ಪ್ರಭಾವದಿಂದ ಅವರು ಸೋಲನ್ನು ಅಥವಾ ಸಾವನ್ನು ಅನುಭವಿಸಬೇಕಾಗುತ್ತದೆ ಎಂದು ಹೇಳುತ್ತಾರೆ. ಇತಿಹಾಸದಲ್ಲಿ ಅನೇಕ ಬಾರಿ ಕಳ್ಳರು ಮತ್ತು ಮೊಘಲರು ಈ ನಿಧಿಯನ್ನು ಪಡೆಯಲು ದಾಳಿ ಮಾಡಿದರು. ಆದರೆ ಯಾರೊಬ್ಬರೂ ನೆಲಮಾಳಿಗೆಯೊಳಗೆ ಪ್ರವೇಶಿಸುವ ಧೈರ್ಯ ಮಾಡಲಿಲ್ಲ. ನೆಲಮಾಳಿಗೆಯೊಳಗೆ ಹೋದ ಕೆಲವರು ಮತ್ತೆ ಮರಳಿ ಬರಲಿಲ್ಲ. ನಂತರ ಭಾರತದ ವಿಭಜನೆಯಾಯಿತು. ನಮ್ಮ ದೇಶಕ್ಕೆ ಹೊಸ ಸವಾಲುಗಳು ಎದುರಾದವು. ವಿಭಜನೆಯ ನಂತರ ಪಾಕಿಸ್ತಾನವು ನಿರಂತರವಾಗಿ ಭಯೋತ್ಪಾದನೆಯನ್ನು ಪ್ರೋತ್ಸಾಹಿಸಲು ಪ್ರಾರಂಭಿಸಿತು. ಇದರ ಪರಿಣಾಮವಾಗಿ ಕಾಶ್ಮೀರ, ವಿಶೇಷವಾಗಿ ಪಹಲ್ಗಾಮ್ನಂತಹ ಪ್ರದೇಶಗಳಲ್ಲಿ ಅಶಾಂತಿ ಹೆಚ್ಚಾಯಿತು. ಪಾಕಿಸ್ತಾನಿ ಭಯೋತ್ಪಾದಕರು ಭಾರತಕ್ಕೆ ನುಗ್ಗಿ ಅನೇಕ ಬಾರಿ ಮುಗ್ಧ ಜನರನ್ನು ಕೊಂದರು. ಈಗಲೂ ಅವರ ಕೃತ್ಯಗಳು ಸಾಗುತ್ತಲೇ ಇವೆ. ಈ ಭಯೋತ್ಪಾದನೆಯ ಭಯದಿಂದ ಈ ಪ್ರದೇಶದ ಹಿಂದೂ ಸಮುದಾಯವು ನಿಧಾನವಾಗಿ ವಲಸೆ ಹೋಗಲು ಪ್ರಾರಂಭಿಸಿತು. ಆದರೆ ಮಮಲೇಶ್ವರ ಮಹಾದೇವ ದೇವಾಲಯದೊಂದಿಗೆ ತಲೆತಲಾಂತರದಿಂದ ಸಂಬಂಧ ಹೊಂದಿದ್ದ ಕುಟುಂಬಗಳು ತಮ್ಮ ನಂಬಿಕೆ ಮತ್ತು ಪೂರ್ವಜರ ಪರಂಪರೆಯನ್ನು ಬಿಟ್ಟುಕೊಡಲು ಒಪ್ಪಲಿಲ್ಲ. ಅವರು ಎಲ್ಲಾ ಕಷ್ಟಗಳನ್ನು ಸಹಿಸುತ್ತಾ ಪಹಲ್ಗಾಮ್ನಲ್ಲಿ ವಾಸಿಸುತ್ತಾ ದೇವಾಲಯದ ಸೇವೆ ಮತ್ತು ಪೂಜೆಯನ್ನು ಮುಂದುವರೆಸಿದರು. ಈ ಶ್ರದ್ಧೆ ಮತ್ತು ಭಕ್ತಿಯಿಂದಲೇ ಇಂದು ಮಮಲೇಶ್ವರ ಮಹಾದೇವ ದೇವಾಲಯವು ಜೀವಂತವಾಗಿದೆ. ಈ ದೇವಾಲಯದ ಸೌಂದರ್ಯವನ್ನು ನೋಡಲು ದೇಶ ವಿದೇಶಗಳಿಂದ ಸಾವಿರಾರು ಜನರು ಇಲ್ಲಿಗೆ ಬರುತ್ತಾರೆ. ಇಲ್ಲಿಂದಲೇ ಜಟಾಧಾರಿ ಅಮರನಾಥನ ಪವಿತ್ರ ಯಾತ್ರೆ ಪ್ರಾರಂಭವಾಗುತ್ತದೆ. ಯಾತ್ರಿಕರ ಸಂಖ್ಯೆ ಹೆಚ್ಚಾದಂತೆ ಇಲ್ಲಿ ಉದ್ಯೋಗದ ಹೊಸ ಮಾರ್ಗಗಳು ತೆರೆದುಕೊಂಡವು. ಅನೇಕ ಸ್ಥಳೀಯ ಮುಸ್ಲಿಂ ಜನರು ತಮ್ಮ ಜೀವನೋಪಾಯಕ್ಕಾಗಿ ಇಲ್ಲಿ ಅಂಗಡಿಗಳನ್ನು ತೆರೆದರು. ಕೆಲವರು ಚಹಾ ಅಂಗಡಿ, ಕೆಲವರು ಬಟ್ಟೆಗಳ ಮಳಿಗೆ, ಮತ್ತೆ ಕೆಲವರು ಕುದುರೆ ಸವಾರಿ ಮಾಡುವ ಕೆಲಸವನ್ನು ಮಾಡಲು ಮುಂದಾದರು. ನಿಧಾನವಾಗಿ ಇಲ್ಲಿನ ಜನಸಂಖ್ಯೆಯ ಅನುಪಾತವು ಬದಲಾಗತೊಡಗಿತು. ಈಗ ಈ ಪ್ರದೇಶದಲ್ಲಿ ಹಿಂದೂಗಳಿಗಿಂತ ಹೆಚ್ಚು ಮುಸ್ಲಿಮರು ವಾಸಿಸುತ್ತಿದ್ದಾರೆ. ಆದ್ರೂ ಕೂಡ ಮಮಲೇಶ್ವರ ಮಹಾದೇವ ದೇವಾಲಯದಲ್ಲಿ ಪೂಜೆ ಸಲ್ಲಿಸುವ ಪ್ರಕ್ರಿಯೆ ಎಂದಿಗೂ ನಿಲ್ಲಲಿಲ್ಲ. ಈ ದೇವಾಲಯದ ಗರ್ಭಗುಡಿಯಲ್ಲಿ ಒಂದು ರಹಸ್ಯ ಅಡಗಿದೆ. ಅಲ್ಲಿ ರಾಜ ಜಯಸಿಂಹನ ಗುಪ್ತ ನಿಧಿ ಇದೆ ಎಂದು ಗ್ರಾಮದ ಹಿರಿಯರು ಮತ್ತು ದೇವಾಲಯದ ಅರ್ಚಕರು ಹೇಳುತ್ತಿರುತ್ತಾರೆ. ಆದರೆ ಕೆಲವು ದುರಾಸೆಯ ಮತ್ತು ಮತಾಂಧ ಜನರು ಈ ನೆಲಮಾಳಿಗೆಯ ನಿಧಿಯನ್ನು ದೋಚಬೇಕೆಂದು ಹಲವಾರು ವರ್ಷಗಳಿಂದ ಸಂಚು ರೂಪಿಸುತ್ತಾ ಬಂದಿದ್ದರು. ಮಹಾದೇವನ ಇಚ್ಛೆಯಿಲ್ಲದೆ ಒಂದು ಹುಲ್ಕಡ್ಡಿಯೂ ಅಲುಗಾಡುವುದಿಲ್ಲ ಎಂದು ಹೇಳುತ್ತಾರೆ. ಈ ನಡುವೆ ಆ ನೆಲಮಾಳಿಗೆಯೊಳಗೆ ಪ್ರವೇಶಿಸುವ ಧೈರ್ಯವಾಗಲಿ, ನಿಧಿಯನ್ನು ದೋಚುವ ಸಾಹಸಕ್ಕೆ ಕೈ ಹಾಕುವುದಾಗಲಿ ಯಾರೂ ಮಾಡಿರಲಿಲ್ಲ.
ಪಹಲ್ಗಾಮ್ನಲ್ಲಿ ವಾಸಿಸುತ್ತಿದ್ದ ಇಬ್ಬರು ಕಾಶ್ಮೀರಿ ಮುಸ್ಲಿಮರಾದ ಅಗ್ಲಾನ್ ಮತ್ತು ಇಬ್ರಾಹಿಂ ಬಾಲ್ಯದಿಂದಲೂ ಕಠಿಣ ವಾತಾವರಣದಲ್ಲಿ ಬೆಳೆದಿದ್ದರು. ಧರ್ಮದ ಹೆಸರಿನಲ್ಲಿ ಇವರಿಗೆ ಮಾನವೀಯತೆ, ಒಳ್ಳೆತನ, ದಯಾಗುಣ, ಸತ್ಪ್ರವೃತ್ತಿ ಕಸಿದುಕೊಳ್ಳುವ ಶಿಕ್ಷಣವನ್ನು ನೀಡಲಾಗಿತ್ತು. ಹಿಂದೂ ಕಾಫಿರನಾಗಿರುತ್ತಾನೆ ಅಂದರೆ ಹಿಂದೂ ಅಲ್ಲಾನನ್ನು ನಂಬುವುದಿಲ್ಲ, ಅಲ್ಲಾನ ಆದೇಶಗಳನ್ನು ಪಾಲಿಸುವುದಿಲ್ಲ, ಆದ್ದರಿಂದ ಹಿಂದೂಗಳಿಗೆ ಬದುಕುವ ಹಕ್ಕಿಲ್ಲ ಎಂಬ ವಿಷವನ್ನು ಅವರ ಮುಗ್ಧ ಹೃದಯಗಳಲ್ಲಿ ತುಂಬಲಾಗಿತ್ತು. ತಮ್ಮ ಮಕ್ಕಳು ಧರ್ಮಗುರುವಿನಿಂದ ಸರಿಯಾದ ಶಿಕ್ಷಣವನ್ನು ಪಡೆಯುತ್ತಿದ್ದಾರೆಂದು ಅವರ ಪೋಷಕರು ಭಾವಿಸಿದ್ದರು. ಆದರೆ ಇವರಿಬ್ಬರೂ ಹಿಂದೂಗಳ ವಿರುದ್ಧವಾಗಿ ಕತ್ತಿ ಮಸೆಯುತ್ತಿದ್ದರು. ಪಾಕಿಸ್ತಾನ ಇವರನ್ನು ಗುಪ್ತವಾಗಿ ವಿಷಪೂರಿತ ಸೈನಿಕರಂತೆ ಸಿದ್ಧಪಡಿಸಿತು. ಇವರು ಪಾಕಿಸ್ತಾನದ ವಿಷಕಾರಿ ಚಿಂತನೆಯನ್ನು ಅಳವಡಿಸಿಕೊಂಡು ಶಸ್ತ್ರಾಸ್ತ್ರಗಳನ್ನು ಎತ್ತುವುದನ್ನೇ ಆರಾಧನೆ ಎಂದು ನಂಬಲು ಪ್ರಾರಂಭಿಸಿದರು. ಒಂದು ದಿನ ತಮ್ಮ ಧರ್ಮಗುರುವಿನಿಂದ ಸೂಚನೆ ಸಿಕ್ಕಿತು. ಇವರು ತಕ್ಷಣ ರೈಫಲ್ಗಳನ್ನು ತೆಗೆದುಕೊಂಡು ಪಹಲ್ಗಾಮ್ನ ಕಣಿವೆಗಳಲ್ಲಿ ಇಳಿದರು. ಏಕಾಏಕಿ ದಾಳಿ ನಡೆಸಿ ಅಲ್ಲಿದ್ದ ಇಬ್ಬರು ಮುಗ್ಧ ಪ್ರವಾಸಿಗರನ್ನು ಗುಂಡಿಕ್ಕಿ ಕೊಂದರು. ಅವರು ನಡೆಸಿದ ಕೃತ್ಯಕ್ಕೆ ಎಲ್ಲೆಡೆ ಕಿರುಚಾಟ ಕೇಳಿಸಿತು. ಜನರು ಜೀವ ಉಳಿಸಿಕೊಳ್ಳಲು ಅತ್ತಿತ್ತ ಓಡಿದರು. ಒಂದು ಕ್ಷಣದಲ್ಲಿ ವಾತಾವರಣವನ್ನು ಈ ಉಗ್ರವಾದಿಗಳು ಮಲಿನ ಮಾಡಿಬಿಟ್ಟರು. ಈ ಗೊಂದಲದಲ್ಲಿ ಸೇನೆಯ ಯೋಧರು ಘಟನಾ ಸ್ಥಳಕ್ಕೆ ಆಗಮಿಸಿದರು. ಇವರನ್ನು ನೋಡಿದ ಇಬ್ಬರು ಓಡುತ್ತಾ ಮಮಲೇಶ್ವರ ಮಹಾದೇವ ದೇವಾಲಯದ ಕಡೆಗೆ ಧಾವಿಸಿದರು. ದೇವಾಲಯದೊಳಗೆ ಒಂದು ಹಳೆಯ ನೆಲಮಾಳಿಗೆ ಇದೆ, ಅಲ್ಲಿ ಬೆಲೆ ಬಾಳುವ ನಿಧಿ ಅಡಗಿದೆ ಎಂದು ಅವರು ತಮ್ಮ ಪರಿಚಯದವರಿಂದ ಮೊದಲೇ ತಿಳಿದಿದ್ದರು. ನಾವು ಈ ನಿಧಿಯನ್ನು ನಮ್ಮ ಗುರುವಿಗೆ ತೆಗೆದುಕೊಂಡು ಹೋಗಿ ಕೊಟ್ಟರೆ ನಾವು ಕಾಫಿರರನ್ನು ಕೊಂದಿದ್ದೇವೆ, ಅದರ ಜೊತೆಗೆ ಅವರ ನಿಧಿಯನ್ನು ಲೂಟಿ ಮಾಡಿದ್ದೇವೆ ಎಂದು ನಮಗೆ ಪ್ರಶಂಸೆ ಸಿಗುತ್ತದೆ ಅಂತೇಳಿ ಅಂದುಕೊಂಡರು. ಅದೇ ಸಮಯದಲ್ಲಿ ಪುರೋಹಿತ ಸಮಾಜದ ಪಂಡಿತರು ಸಹ ದೇವಾಲಯದಲ್ಲಿದ್ದರು. ಪೂಜೆ ನಡೆಯುತ್ತಿತ್ತು. ಆಗ ಇದ್ದಕ್ಕಿದ್ದಂತೆ ದೇವಾಲಯದ ಸುತ್ತ ಗುಂಡಿನ ಸದ್ದು ಕೇಳಿಸಿತು. ಅವರು ಹೊರಗೆ ಬಂದು ನೋಡಿದರೆ ಕೆಲವು ಭಯೋತ್ಪಾದಕರು ಪ್ರದೇಶದಲ್ಲಿ ಗುಂಡು ಹಾರಿಸುತ್ತಿರುವುದು ಮತ್ತು ಜನರ ನಡುವೆ ಭಯವನ್ನು ಹರಡುತ್ತಿರುವುದು ಕಂಡುಬಂದಿತು. ಉಗ್ರರು ಇದ್ದಕ್ಕಿದ್ದಂತೆ ದೇವಾಲಯದ ಒಳಗೆ ಪ್ರವೇಶಿಸಿ ನೇರವಾಗಿ ಪಂಡಿತರ ತಲೆಗೆ ಬಂದೂಕನ್ನು ಗುರಿಯಿಟ್ಟು ಒಬ್ಬ ಭಯೋತ್ಪಾದಕ ಮಾರಕ ಸ್ವರದಲ್ಲಿ ಕೇಳಿದನು, ನಿಧಿಯ ನೆಲಮಾಳಿಗೆ ಎಲ್ಲಿದೆ ಹೇಳು ಅಂದನು. ಪಂಡಿತರ ಕಣ್ಣುಗಳಲ್ಲಿ ಭಯವಿದ್ದರೂ ಶಾಂತವಾಗಿ ಉತ್ತರಿಸಿದರು, ನೀವು ನಿಮ್ಮ ಸಾವನ್ನು ನೀವೇ ಆಹ್ವಾನಿಸುತ್ತಿದ್ದೀರಾ? ಆ ನಿಧಿಯನ್ನು ಇಂದಿನವರೆಗೂ ಯಾರೂ ನೋಡಿಲ್ಲ, ಯಾರೂ ಮುಟ್ಟಿಲ್ಲ. ನೆಲಮಾಳಿಗೆಗೆ ಹೋದವರು ಯಾರೂ ಜೀವಂತ ಹಿಂತಿರುಗಿಲ್ಲ, ಅದರ ತಂಟೆಗೆ ಹೋಗಬೇಡಿ ಎಂದು ಹೇಳಿದರು. ಆದರೆ ಭಯೋತ್ಪಾದಕರ ಕಣ್ಣುಗಳಲ್ಲಿ ಯಾವುದೇ ಭಯವಿರಲಿಲ್ಲ. ಅವರು ಇನ್ನಷ್ಟು ಕ್ರೂರಿಗಳಾಗಿ, ಅದೆಲ್ಲವನ್ನು ನಾವು ನೋಡಿಕೊಳ್ಳುತ್ತೇವೆ, ನೀನು ನೆಲಮಾಳಿಗೆಯ ಕೀಲಿಯನ್ನು ಕೊಡು ಎಂದು ಬಂದೂಕಿನ ಟ್ರಿಗ್ಗರ್ ಮೇಲೆ ಬೆರಳಿಟ್ಟನು. ಪಂಡಿತರಿಗೆ ಅರ್ಥವಾಯಿತು, ಈ ಜನರು ಒಳ್ಳೆ ಮಾತಿಗೆ ಬಗ್ಗುವವರಲ್ಲ, ತಮ್ಮ ಸಾವನ್ನು ತಾವೇ ಹುಡುಕಿಕೊಂಡು ಬಂದಿದ್ದಾರೆ ಅಂತೇಳಿ ಯಾವುದೇ ಪ್ರತಿರೋಧ ಮಾಡದೆ ನೆಲಮಾಳಿಗೆಯ ಕೀಲಿಯನ್ನು ಭಯೋತ್ಪಾದಕರಿಗೆ ನೀಡಿದರು. ಕೀಲಿ ಸಿಕ್ಕ ತಕ್ಷಣ ಭಯೋತ್ಪಾದಕರು ದೇವಾಲಯದ ಸುತ್ತಲೂ ನೆಲಮಾಳಿಗೆಯನ್ನು ಹುಡುಕಲು ಪ್ರಾರಂಭಿಸಿದರು. ದೇವಾಲಯದ ಒಳಗೆ ಒಂದು ಮೂಲೆಯಲ್ಲಿ ಅವರಿಗೆ ನೆಲಮಾಳಿಗೆ ಕಾಣಿಸಿತು.
ಅದರ ಮೇಲೆ ಭಾರವಾದ ಮುಚ್ಚಳವನ್ನು ಇಡಲಾಗಿತ್ತು ಮತ್ತು ಬಲವಾದ ಬೀಗ ಹಾಕಲಾಗಿತ್ತು. ಭಯೋತ್ಪಾದಕರು ಒಬ್ಬರನ್ನೊಬ್ಬರು ನೋಡಿಕೊಂಡು ಕೀಲಿಯಿಂದ ಬೀಗವನ್ನು ತೆರೆದರು. ಬೀಗ ತೆರೆದ ತಕ್ಷಣ ವಿಚಿತ್ರವಾದ ಮೌನ ಆವರಿಸಿತು. ಇಬ್ಬರು ನಿಧಾನವಾಗಿ ಮೆಟ್ಟಿಲುಗಳ ಕಡೆಗೆ ನಡೆದರು. ಒಂದೊಂದು ಹೆಜ್ಜೆಗಳು ಕೆಳಗಿಟ್ಟ ತಕ್ಷಣ ಅವರು ಹೊಸ ಜಗತ್ತನ್ನು ಪ್ರವೇಶಿಸುತ್ತಿರುವಂತೆ ಭಾಸವಾಗುತ್ತಿತ್ತು. ಕಡಿದಾದ ಕಲ್ಲಿನ ಮೆಟ್ಟಿಲುಗಳ ಮೂಲಕ ಇಬ್ಬರು ನೆಲಮಾಳಿಗೆಯೊಳಗೆ ತಲುಪಿ ತಮ್ಮ ಟಾರ್ಚ್ಗಳನ್ನು ಬೆಳಗಿಸಿ ಅಲ್ಲಿ ಕಂಡ ದೃಶ್ಯವನ್ನು ನೋಡಿ ಅವರು ದಿಗ್ಭ್ರಮೆಗೊಂಡರು. ಸುತ್ತಲೂ ಚಿನ್ನದ ರಾಶಿ ತುಂಬಿತ್ತು. ಹೊಳೆಯುವ ನಾಣ್ಯಗಳು, ಕಣ್ಣು ಕೋರೈಸುವ ಆಭರಣಗಳು, ಕೆತ್ತನೆಗಳಿಂದ ಕೂಡಿದ ಚಿನ್ನದ ಪಾತ್ರೆಗಳು, ಯಾವ ಕಡೆ ನೋಡಿದರೂ ಮುತ್ತು ರತ್ನ ವಜ್ರಗಳ ಹೊಳಪು ಮೂಡುತ್ತಿತ್ತು. ಇಬ್ಬರೂ ಸಂತೋಷದಿಂದ ಕಿರುಚಿದರು. ಇನ್ನು ನಮ್ಮನ್ನು ಯಾರೂ ತಡೆಯಲು ಸಾಧ್ಯವಿಲ್ಲ. ನಮ್ಮ ಬಳಿ ಇಡೀ ಜಗತ್ತನ್ನು ಆಳುವಷ್ಟು ನಿಧಿ ಇದೆ. ನಾವು ಕಾಫಿರರನ್ನು ಬೇರುಸಹಿತ ಕಿತ್ತು ಹಾಕುತ್ತೇವೆ ಎಂದು ಕೂಗಾಡಿದರು. ಅದೇ ಖುಷಿಯಲ್ಲಿ ಒಂದು ಚಿನ್ನದ ನಾಣ್ಯವನ್ನು ಕೈಗೆತ್ತಿಕೊಂಡ ತಕ್ಷಣ ಇದ್ದಕ್ಕಿದ್ದಂತೆ ನೆಲಮಾಳಿಗೆಯ ಕತ್ತಲೆಯಿಂದ ವಿಚಿತ್ರವಾದ ಶಬ್ದಗಳು ಕೇಳಿಬರಲು ಪ್ರಾರಂಭಿಸಿದವು. ಆ ಶಬ್ದವು ಸಾವಿರಾರು ಹಾವುಗಳ ಭಯಾನಕ ಶಬ್ದವಾಗಿತ್ತು. ಅದನ್ನು ಕೇಳಿ ಭಯೋತ್ಪಾದಕರ ಕಣ್ಣುಗಳು ಭಯದಿಂದ ಬಿರಿದುಕೊಂಡವು. ಅವರ ಕೈಯಲ್ಲಿದ್ದ ಟಾರ್ಚ್ ಆನ್ ಮಾಡುತ್ತಾರೆ, ಅದು ಸರಿಯಾಗಿ ಕೆಲಸ ಮಾಡದೆ ಆಫ್ ಆಗುತ್ತದೆ, ಮತ್ತೆ ಬೆಳಗುತ್ತದೆ. ಅಷ್ಟರಲ್ಲಿ ಇಬ್ಬರು ತಮ್ಮ ಪಾದಗಳ ಕೆಳಗೆ ನೋಡಿದಾಗ ಅವರ ಕೈಕಾಲುಗಳು ನಡುಗಲು ಪ್ರಾರಂಭಿಸುತ್ತದೆ. ಏಕೆಂದರೆ ಅವರ ಕಾಲುಗಳ ಕೆಳಗೆ ಸಾವಿರಾರು ಹೆಡೆ ಎತ್ತಿದ ನಾಗರಹಾವುಗಳು ಹರಿದಾಡುತ್ತಿರುತ್ತವೆ. ಆ ಭಯಾನಕ ದೃಶ್ಯವನ್ನು ನೋಡಿ ಅವರು ಹೆದರಿ ಆ ಚಿನ್ನದ ನಾಣ್ಯವನ್ನು ಪಕ್ಕಕ್ಕೆ ಎಸೆದು ಅಲ್ಲಿಂದ ಹೊರಬರಲು ಪ್ರಯತ್ನ ಮಾಡಿದರು. ಆದರೆ ಇಬ್ರಾಹಿಂನನ್ನು ಒಂದು ಉಗ್ರ ವಿಷಕಾರಿ ಹಾವು ಕಚ್ಚಿತು. ಜೀವವನ್ನು ಅಂಗೈಲಿ ಹಿಡಿದುಕೊಂಡು ಹಾವುಗಳಿಂದ ತಪ್ಪಿಸಿಕೊಂಡು ಹೊರಗೆ ಬಂದು ತಕ್ಷಣ ಆ ನೆಲಮಾಳಿಗೆಯ ಬಾಗಿಲನ್ನು ಮುಚ್ಚಿದರು. ಒಂದು ಕ್ಷಣವೂ ಅಲ್ಲಿ ನಿಲ್ಲದೆ ಭಯದಿಂದ ನಡುಗುತ್ತಾ ದೇವಾಲಯದ ಹೊರಗೆ ಓಡಲು ಮುಂದಾದರು. ಇದೇ ನಡೆಯುತ್ತದೆ ಎಂದು ದೇವಾಲಯದ ಪುರೋಹಿತರಿಗೆ ಮೊದಲೇ ತಿಳಿದಿತ್ತು. ಅದಕ್ಕಾಗಿಯೇ ಅವರು ಯಾವುದೇ ಪ್ರತಿರೋಧ ತೋರದೆ ಅವರಿಗೆ ಕೀಲಿಯನ್ನು ನೀಡಿದ್ದರು. ಆದರೆ ಅವರು ಕುಂಟುತ್ತಾ ದೇವಾಲಯದಿಂದ ಹೊರಗೆ ಬಂದಾಗ ಇಬ್ರಾಹಿಂ ಮೈಯಲ್ಲಿ ವಿಷ ಆವರಿಸಿಕೊಂಡು ಕುಸಿದು ಬಿದ್ದನು. ಅಗ್ಲಾನ್ ಅವನನ್ನು ಮೇಲೇಳಿಸಲು ಪ್ರಯತ್ನ ಮಾಡುತ್ತಿದ್ದಾಗ ನಮ್ಮ ಯೋಧರು ಅಲ್ಲಿಗೆ ಬಂದರು. ಅಗ್ಲಾನ್ ಮತ್ತು ನಮ್ಮ ಯೋಧರ ನಡುವೆ ಭೀಕರವಾದ ಗುಂಡಿನ ಚಕಮಕಿ ನಡೆಯಿತು. ಎರಡು ಕಡೆಯಿಂದ ಗುಂಡುಗಳ ಸುರಿಮಳೆ ಸುರಿದವು. ಈ ಭೀಕರ ಯುದ್ಧ ನಡೆಯುತ್ತಿದ್ದಾಗ ಇಬ್ರಾಹಿಂ ದೇಹವು ಹಾವಿನ ವಿಷದಿಂದ ನೀಲಿ ಬಣ್ಣಕ್ಕೆ ತಿರುಗಿ ಅವನ ಬಾಯಿಂದ ನೊರೆ ಬಂದು ಸಾವನ್ನಪ್ಪಿದನು. ಅಷ್ಟರಲ್ಲಿ ಯೋಧರಿಂದ ಇನ್ನೊಬ್ಬ ಭಯೋತ್ಪಾದಕನನ್ನು ಸಹ ಹೊಡೆದುರುಳಿಸಲಾಯಿತು. ಅವನ ದುರಾಸೆ ಮತ್ತು ಧರ್ಮದ ಹೆಸರಿನಲ್ಲಿ ಮಾಡಿದ ಪಾಪದ ಕೆಲಸಕ್ಕೆ ತಕ್ಕ ಶಿಕ್ಷೆ ಸಿಕ್ಕಿತು. ಈ ಭಯೋತ್ಪಾದನೆಯ ಮೇಲೆ ವಿಜಯ ಸಾಧಿಸಿದ ನಂತರ ಸೇನೆಯ ಎಲ್ಲಾ ಯೋಧರು ಮಮಲೇಶ್ವರ ಮಹಾದೇವನ ದರ್ಶನ ಪಡೆದು ಎಲ್ಲಾ ಭಯೋತ್ಪಾದಕರನ್ನು ಬೇರುಸಹಿತ ಕಿತ್ತು ಹಾಕುವಂತೆ ಆಶೀರ್ವಾದ ಪಡೆದರು. ಸ್ನೇಹಿತರೆ, ಭಯೋತ್ಪಾದಕರನ್ನು ಕೊಲ್ಲುವುದು ಈ ಸಮಸ್ಯೆಗೆ ಶಾಶ್ವತ ಪರಿಹಾರವಲ್ಲ. ಏಕೆಂದರೆ ಇವರಿಗೆ ಯಾವುದೇ ಮಾನವೀಯ ಮೌಲ್ಯಗಳಿರುವುದಿಲ್ಲ. ಅವರು ಸತ್ತರೂ ಬದುಕಿದ್ದರೂ ಶವಕ್ಕೆ ಸಮಾನ. ಭಯೋತ್ಪಾದಕರನ್ನು ಸಾಕುತ್ತಿರುವ ಪಾಕಿಸ್ತಾನದ ನೆಲೆಗಳನ್ನು ನಾವು ನಾಶಪಡಿಸುವುದು ಅತಿ ಅವಶ್ಯಕ. ಅವರಿಗೆ ಎಲ್ಲಿ ತರಬೇತಿ ನೀಡಲಾಗುತ್ತದೆಯೋ ಆ ಭಯೋತ್ಪಾದಕ ಶಿಬಿರಗಳನ್ನು ಧ್ವಂಸ ಮಾಡುವುದು ಅನಿವಾರ್ಯ.
ನಮ್ಮ ಮಕ್ಕಳು ಎಲ್ಲಿಗೆ ಹೋಗುತ್ತಿದ್ದಾರೆ, ಅವರಿಗೆ ಉತ್ತಮ ಶಿಕ್ಷಣ ಸಿಗುತ್ತಿದೆಯೇ ಅಥವಾ ಅವರಿಗೆ ತಪ್ಪು ಪಾಠಗಳನ್ನು ಕಲಿಸಲಾಗುತ್ತಿದೆಯೇ ಎಂದು ನಾವು ಸೂಕ್ಷ್ಮವಾಗಿ ಗಮನಿಸುವುದು ಮುಖ್ಯ. ಪಾಕಿಸ್ತಾನಕ್ಕೆ ತಕ್ಕ ಪ್ರತ್ಯುತ್ತರ ನೀಡಬೇಕಾಗಿದೆ. ಇದರಿಂದ ಅದು ಹೆದರಿ ತನ್ನ ಪ್ರದೇಶದಲ್ಲಿ ಬೆಳೆಯುತ್ತಿರುವ ಭಯೋತ್ಪಾದಕರಿಗೆ ಎಂದಿಗೂ ಆಶ್ರಯ ನೀಡಬಾರದು. ಆಗ ಬಹುಶಃ ಈ ಅನ್ಯಾಯ ನಿಲ್ಲಬಹುದು. ಗೆಳೆಯರೇ, ಈ ಕತೆ ನಿಮ್ಮ ಹೃದಯದಾಳಕ್ಕೆ ತಲುಪಿದ್ದರೆ ಒಂದು ಲೈಕ್ ಮಾಡಿ ಅಂತ ಕೇಳುತ್ತಾ ವಂದನೆಗಳು.